ಖುಷಿ ಇದೆ, ಒಳ್ಳೆ ಕಮೆಂಟ್ ಇದೆ. ನಾನು ಕಮೆಂಟ್ ಎಲ್ಲ ಓದ್ತಾ ಬರ್ತಾ ಇದ್ದೆ, ಹಾಡುದು ಮತ್ತೆ ಮತ್ತೆ ಕೇಳ್ತಾ ಇದ್ದೆ, ನಾನು ಬರ್ತಾನೂ ಕೇಳ್ತಾ ಇದ್ದೆ. ಹಸ್ರವ್ವ ಸಾಂಗ್ ಒಂಥರ ದೊಡ್ಡ ಮಟ್ಟದಲ್ಲೇ ಸೌಂಡ್ ಆಗಿದೆ ರಿಲೀಸ್ ಆದ ತಕ್ಷಣ. ಆ ಖುಷಿಯನ್ನು ಹಂಚ್ಕೊಳ್ಳೋದಾದ್ರೆ?
ಫಸ್ಟ್ ಆಫ್ ಆಲ್ ತುಂಬ ತುಂಬ ಖುಷಿ ಇದೆ. ಈ ಹಾಡು ಜನರು ತುಂಬ ಚೆನ್ನಾಗಿ ಸ್ವೀಕರಿಸ್ತಿದ್ದಾರೆ ಹಾಡನ್ನ. ತುಂಬ ಕೃತಜ್ಞತೆ, thanks ಹೇಳೋಕ್ಕೆ ಇಷ್ಟಪಡ್ತೀನಿ. First of all Supriyanvi Studios, KRG Studios, plus ನಾನು ವರ್ಕ್ ಮಾಡ್ತಿರೋ ಡೈರೆಕ್ಟ್ರ್, ಯಾಕಂದರೆ ಅದು ಅವರು ಮೂಲ ಕಾರಣ ಆಗಿರ್ತಾರೆ ಏನಾದರೂ ಒಂದು ಪ್ರಾಡಕ್ಟ್ ತುಂಬ ಚೆನ್ನಾಗಿ ಬರಬೇಕಾದ್ರೆ. ಸೊ ಇವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಎಲ್ಲದಕ್ಕಿಂತ ಮೇಲೂ ಜನರಿಗೆ ಧನ್ಯವಾದಗಳು ಹೇಳ್ತೀನಿ. ಇಷ್ಟು ಪ್ರೀತಿ ಕೊಡ್ತಿದ್ದಾರೆ ನಮಗೆ, ತುಂಬ thanks.
Okay, ಈ ಹಸ್ರವ್ವ ಸಾಂಗ್ ಸೃಷ್ಟಿ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಹೇಳಬಹುದು ಸರ್? ಈಗ ಹೆಂಗೋ ಹಾಡು ರಿಲೀಸ್ ಆಗಿದೆ, ಜನ ಪ್ರೀತಿಯಿಂದ ಒಪ್ಪಿದ್ದಾರೆ, ಅಪ್ಕೊಂಡಿದ್ದಾರೆ. ಹೇಗೆ ಸೃಷ್ಟಿ ಆಯಿತು, ಆ ಜರ್ನಿ ಬಗ್ಗೆ ಹೇಳೋದಾದ್ರೆ ಕಂಪ್ಲೀಟ್.
ಈ ಐಡಿಯಾನ ಆ್ಯಕ್ಚುಲಿ ಈ ಸ್ಪಾರ್ಕ್ ಹುಟ್ಟಿದ್ದು ವಿವೇಕ್ ಅವರಿಂದ. ಅವರು ಶೂಟಿಂಗ್ ಟೈಮಲ್ಲಿ ಈಚಲ್ ಮರದವ ಅಂತ ಒಂದು ಫೋಕ್ ಬೇಸ್ಡ್ ಮೇಲೆ ಇದನ್ನ ನಾವು ಡೆವಲಪ್ ಮಾಡೋಣ ಅಂತ ಅವರು ಹೇಳಿದರು. ಸೊ ಅದರಿಂದ ನಾವು ಇನ್ಸ್ಪೈರ್ ಆಗಿ ಅದ್ರ ಬೇಸ್ ಮೇಲೆ we have worked on this particular song. But we have, ನಾವು ನಮ್ಮ ಮೂವಿಲ್ we have orchestrated and done everything, ಅಂದರೆ what suits our movie.
Sir, ಈ ಜರ್ನಿ ಇವ್ರ ಜೊತೆ ಇದ್ದೀರಲ್ಲ ಈಗ ನೀವು, ಮ್ಯಾಂಗೋ ಪಚ್ ಟೀಮ್ ಜೊತೆ ಇರೋದು ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ? ಆ ಟೀಮ್ ಜೊತೆ ವರ್ಕ್ಗೆ ನಿಮಗೆ ಕೆಲಸ ಸಿಕ್ಕಂಥ ಸಂದರ್ಭದಲ್ಲಿ ನೀವು ಹೇಗೆ ಸಂಭ್ರಮಿಸಿದ್ರಿ ಅಂತ ಹೇಳಿ.
ತುಂಬ ಒಳ್ಳೆಯ ಕತೆ, ತುಂಬ ಒಳ್ಳೆ ಪ್ರೊಡಕ್ಷನ್ ಹೌಸಸ್ ಸೇರ್ ಮಾಡ್ತೀವಿ ಆ್ಯಂಡ್ ತುಂಬ ಸೆನ್ಸಿಬಲ್, ತುಂಬ ಒಳ್ಳೆ ಡೈರೆಕ್ಟರ್. ತುಂಬ ಆ್ಯಂಡ್ ಸಂಚಿತ್ನ ಅವ್ರನ್ನ ಫಸ್ಟೇ ನೋಡಿದಾಗ ನಂಗೆ ತುಂಬ ತುಂಬಾ ಖುಷಿಯಾಗಿತ್ತು. ಅಂದರೆ ಅವ್ರ ಪ್ರೆಸೆನ್ಸ್, ಅವರ is very and ಅವ್ರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಇದೆಲ್ಲ ಮೋಟಿವೇಶನ್ ಫ್ಯಾಕ್ಟರ್ ನಮಗೆ, ನಾವು ಚೆನ್ನಾಗಿ ಮಾಡಬೇಕಂತ. So this a great opportunity ನನಗೆ. ತುಂಬ ಒಳ್ಳೆ ಕತೆ ಇದೆ, ಸೊ ಅದು ಚೆನ್ನಾಗಿ ಸ್ಕೋರ್ ಮಾಡೋದು ನನಗೊಂದು ಗ್ರೇಟ್ ಆಪರ್ಚುನಿಟಿ. ಸೊ ಆ ಪ್ರೋಸೆಸ್ ನಡೀತಾ ಇದೆ. ಸೊ ಹೋಪ್ ಜನರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸರ್, ಈಗ ಸಾಂಗ್ ರಿಲೀಸ್ ಆಯಿತು, ಸುದೀಪ್ ಸರ್ ಏನಾದರೂ ಮಾತಾಡಿದ್ರ ನಿಮ್ಮ ಜೊತೆ, ಏನು ಹೇಳಿದ್ರು ಅಂತ? ಯಾಕಂದ್ರೆ ಅದು ಅವರು ಕೂಡ ಈಗ ಸಂಚಿತ್ ಅವರನ್ನ ಸುದೀಪ್ ಸರ್ ಅವರ ಅಭಿಮಾನಿಗಳು ಜೂನಿಯರ್ ಅಂತಾನೆ ಕರೀತಾರೆ, ಜೂನಿಯರ್ ಸುದೀಪ್ ಅನ್ನೋ ರೀತಿಲೇ ಕರೀತಾ ಇದ್ದಾರೆ. ಸೊ ಒಂಥರ ನಿಮಗೂ ಕೂಡ ಒಂಥರ ಇರುತ್ತೆ, ಅವ್ರದ್ದು ಅಕ್ಕನ ಮಗ ಅಂತ ಹೇಳಿ. ಏನಾದ್ರು ಮಾತಾಡಿದ್ರ, ಏನು ಹೇಳಿ, ಏನಾದ್ರು ಬಂತ ಮೆಸೇಜ್ಗಳು ನಿಮಗೆ ಅಂತ ಹೇಳಿ?
ಡೆಫಿನೆಟ್ಲಿ ಆ ರೆಸ್ಪಾನ್ಸಿಬಿಲಿಟಿ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ. And sir is always involved. Of course is one of the best cinematic brain. ಅಂದರೆ ಅವರು ನಮಗೆ ಅಡ್ವೈಸ್ ಕೊಡ್ತಿದ್ದಾರೆ ಅಂದರೆ ನಮ್ಗೆ ಅದು ನಮ್ಮ ಪುಣ್ಯ. <laughs> ಸೊ ಅವರು ಥ್ರೂ the process ನಮ್ಗೆ ಗೈಡ್ ಮಾಡ್ತಾ ಇದ್ದಾರೆ. ಸೊ ಅದನ್ನ we are also trying our best on it, ma'am. So of course, yes, sir is guiding us.
Priya madam ಕಡೆಯಿಂದ ಏನಾದ್ರು ಬಂತ?
ನಿಮ್ಗೆ ಸಿಹಿ ಸಂದೇಶ?
ಡೆಫಿನೆಟ್ಲಿ ಅವರು ಡೈರೆಕ್ಟರ್ ಅವ್ರಿಗೆಲ್ಲ ಅವ್ರು ತುಂಬ ಅವರ ಒಂದು ಗೈಡೆನ್ಸ್ ಇದ್ದೇ ಇದೆ. ಈ ಅಫ್ಕೋರ್ಸ್ ಅವ್ರದ್ದು ಅವ್ರ ಇನ್ವಾಲ್ವ್ಮೆಂಟ್ ಆ್ಯಂಡ್ ಗೈಡೆನ್ಸ್ ಇದ್ದೇ ಇದೆ ಮೇಡಮ್ ನಮ್ಮ ಹತ್ರ.
ಓಕೆ. ಸರ್, ಕಮೆಂಟ್ಗಳನ್ನ ನಾನು ಓದ್ತಾ ಇದ್ದೆ. ಎಲ್ಲರೂ ಕೂಡ ಒಳ್ಳೆ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಗಳು ಮಾಡಿದ್ದಾರೆ. ನಾನು ಅದು ಸಾಂಗ್ ಕೆಳಗಡೆ ಎಲ್ಲಾನು ಅಬ್ಸರ್ವ್ ಮಾಡ್ಕೊಂಡು ಬಂದೆ. ಅದನ್ನ ನೀವು ಹೇಳೋದಾದ್ರೆ, ಅಭಿಮಾನಿಗಳು ಈ ಹಾಡನ್ನ ನಾನು ಆಗ್ಲೇ ಹೇಳ್ದಂಗೆ ಅಪ್ಕೊಂಡಿದ್ದಾರೆ. ಅದನ್ನ ನೀವು ಜನರಿಗೆ ಹೇಳೋದಾದ್ರೆ ಯಾವ ರೀತಿ ಹೇಳ್ತೀರಾ ಅಂತ ಹೇಳಿ?
ಸಿ, ನಮ್ಮ ಪರ್ಪಸ್ ಅದು. ನಮ್ಗೆ ಅದರಲ್ಲೊಂದು ಇನ್ನೂ ಚೆನ್ನಾಗಿ ಮಾಡ್ಬೇಕನ್ನೋ ಒಂದು ಹುಮ್ಮಸ್ ಸಿಗುತ್ತೆ. ಆ ಕಮೆಂಟ್ಸ್ಗಳನ್ನೆಲ್ಲ ನೋಡಿದಾಗ, ಆ ಮೆಚ್ಚುಗೆಯನ್ನು ನೋಡಿದಾಗ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಒಂದು ಆ ಹುಮ್ಮಸ್ ಬರುತ್ತಲ್ವ? ಸಿ, ಅದೇ that's the purpose for we creating a piece of art.
Okay. Mango Pachcha ಸಿನಿಮಾಗೆ ನಿಮ್ಮ ಈ ಎಷ್ಟು ಹಾಡುಗಳಿರುತ್ತೆ, ಇನ್ನು ಯಾವೆಲ್ಲ ರೀತಿಯ ಹಾಡುಗಳನ್ನ ಕೊಡ್ತಾ ಹೋಗ್ತೀರಾ ಅಂತ ಹೇಳಿ.
ಇನ್ನೂ ನಾಲ್ಕು ಹಾಡುಗಳಿರುತ್ತೆ ಆಲ್ಬಮಲ್ಲಿ. ಎಲ್ಲ ರೀತಿಯ ಹಾಡುಗಳಿವೆ, ಮೆಲೋಡಿಗಳು ಇದೆ, ತುಂಬ ಅಪ್ಬೀಟ್ ಟೆಂಪೋ ಸಾಂಗ್ಸ್ಗಳು ಇವೆ. ಮತ್ತು ಸ್ಕೋರ್ ಆಗ್ತಿದ್ದಂಗೆ, ಸ್ಕೋರ್ ಇವಾಗ ನಡೀತಾ ಇದೆ, ಸೊ ಅದಾಗ್ತಿದ್ದಂಗೆ ಜಾಸ್ತಿ ಆದರೂ ಆಗ್ಬೋದು. ಸೊ ಇವಾಗ ಆ ಪ್ರೋಸೆಸ್ಸಲ್ಲಿ ಇದ್ದೀವಿ ಮೇಡಮ್. ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋ ಪ್ರೋಸೆಸ್ಸಲ್ಲಿ, ಹಾಡುಗಳನ್ನ ಫಿನಿಶ್ ಮಾಡೋ ಪ್ರೋಸೆಸ್ಸಲ್ಲಿ ಇದ್ದೀವಿ ನಾವು.
ಸೂಪರ್.